ಇದ್ರ ಬಾಯಾಗಾರ ಮಣ್ಣ್ ಹಾಕ್ಲಿ. ನಮ್ಮ ಅಪ್ಪಾರ ಇವ್ ನೌಕರಿ ಅದಾನ ಅಂತ ಹೇಳಿ ಮದ್ವಿ ಮಾಡಿಸ್ಕೊಟ್ರ ಇವ ಬರೇ ಮೂರು ಟೈಮ್ ತಿಂದು ಹೇತ್ಕೋತ ಅಡ್ಡಾಡ್ತಾನ. ಇದು ಒಳ್ಳೆ ಜೋಡ್ ಮಾಡ್ಯಾರ ಇವ ನನಗ. ಚಲೋ ಗಂಡ ಸಿಕ್ತಿತ್ ನನಗ. ಹೋಗೋಗಿ ಇಂತಂಗ್ ಬಡ್ದಾರ. ಬರ್ತಾನ ನಿನ್ನ ಚರ್ಗಿ ಹಿಡ್ಕೊಂಡ್. ಇಷ್ಟು ದೊಡ್ಡ ಬಾತ್ರೂಮ್ ಐತಿ ಮನ್ಯಾಗ, ಹೋಗುದ್ ಬಿಟ್ಟ ಹಿಡ್ಕೊಂಡ್ ಹೊಕ್ಕನ್ ಚರ್ಗಿ. ದಾಡೆ ಇವಂಗ ಇಲ್ಲೇ ಮನ್ಯಾಗ ಹೋಗಕ್ಕ. ಹೆಸರಿಗಟ್ಟ ಇವ್ರ ಇಂಥ ಮನಿ ಕಟ್ಸ್ಯಾರ.
ಏ ಸಡಸ ಬರ್ತಾನ
ಇದ್ರ ಬಾಯಾಗಾರ ಮಣ್ಣ್ ಹಾಕ್ಲಿ. ಇಲ್ಲಿನ್ ಚರ್ಗಿ ತಗೊಂಡ್ ಹೊಕ್ಕ್ಯಾ ಹೇಳಾಕ? ಅಲ್ಲ, ಇಂಗ್ಲಿಷ್ ಟಾಯ್ಲೆಟ್ ಇಲ್ಲ ನಿನ್ನ ಮನ್ಯಾಗ?
ಗಾಂವ್ ನಮ್ ಇಲ್ಲಿ ಒಳಗೆ ನಮ್ ಏನ್ರು ಬಯಲ್ ಪ್ರದೇಶ.
ನಮ್ಮವ್ವ ನಮ್ಮವ್ವ ನಮ್ಮಪ್ಪಗ ಬುದ್ಧಿನೇ ಇಲ್ಲ. ಅದು ಯಾವ್ದ ಕೆ ವೈ ಓ, ಅದು ಯಾವ್ದ ನೌಕರಿ ಅಂದ್ರಲ್ಲ, ಇದ ಏನ ನಿನ್ ನೌಕರಿ? ಅದು ಹೇಳಕ್ ಹೋಗುದು.
ಅಲ್ಲ ನಿನ್ನ ಮಳ ಮುಖಾಶಿ ಕೆ ವೈ ಓ ಅಂದ್ರೆ ನಿನಗೆ ಏನು ಗೊತ್ತಿಲ್ಲ?
ಕೆ ವೈ ಓ ಅಂದ್ರ ಏನ ನನ್ ರಾಜ?
ಕೆ ವೈ ಓ ಅಂದ್ರೆ ನಿನಗೆ ಗೊತ್ತಿಲ್ಲ ಇಷ್ಟು ದಿವಸ ಆದ್ರು? ಹುಚ್ಚಿ, ಕೆ ವೈ ಓ ಅಂದ್ರ ಕತ್ತರಿಸುದು, ಎತ್ತರಿಸುದು, ಒಗೆದು.
ಕೆ ವೈ ಓ ಅಂದ್ರ ಕತ್ತರ್ಸುದು, ಟೇಬಲ್ ಮೇಲೆ ಎತ್ತಿ ಒಗಿದು, ಹೊಲಿದಂದ್ರ ನೀವು ಟೇಲರ್ ಏನ? ಏ ಹೇಳ.
ಹೇ ಹುಚ್ಚಿ, ಟೇಲರ್ ಏನ್ ಟ್ಯಾಕ್ಟ್ರ? ಹೇ ಕೆ ವೈ ಓ ಅಂದ್ರ ಶಿಸ್ತಂಗಿ ಕತ್ತರಿಸುದ, ಹಿಂಗಾಡಿ ಹಿಂಗ್ ಚರ್ಗಿ ಹತ್ತುದ, ಹಳ್ಳದ ದಂಡಿ ಹೋಗಿ ಡಂಪ್ ಮಾಡುದು.
ಹ್ಮ್ ಹ್ಮ್ ಅವ್ವ ನನ್ನ ಹಾಟ್ಯ, ಕೆ ವೈ ಓ ಅಂದ್ರ ಕತ್ತರ್ಸುದು, ಹೇಳುದು, ಹೇಳು ಸುದ್ದಿ ಹೇಳಾತ್ಯಾ ನೀ ನನಗ? ನೀನ್ ಒಳ್ಳೆ ಜೋಡ್ ಮಾಡ್ಯಾರ ನನಗ.
ಗಂಡಗೆ ಹೊಡಿತೆ
ನೀನು ಹೊಡಿಲಾರ್ದ ಏನ್ ಮಾಡ್ಬೇಕು ನಿನಗ? ಸುಳ್ ಸುಳ್ಳು ಹೇಳಿ
ನೀ ಹಿಂಗ ಕಾಡ್ಲಕತ್ತ ಹೇಳೇನ, ನಾ ಬ್ಯಾರೆ ಮದುವೆನ ಆಗಿ ಬರ್ತಾನ.
ಏನ್ ಮಾಡ್ತಿ?
ಇಟ್ಟು ದೊಡ್ಡ ಸಾವುಕಾರದ ನಿಂಗೆ ಗೊತ್ತ ನಿಂಗ?
ಅಪ್ಪ ಸುಂದ್ರ ನನ್ಗ ಕೊಟ್ಟ ನಮ್ಮ ಅವ್ವಾರ ಒಳ್ಳೆ ಮಾಡ್ಯಾರ ನಿನಗ. ಮತ್ತ ನಿನಗೆ ಇಂಥ ಮುಸುಡಿಗೆ ಯಾ ಹೆಣ್ಣು ಕೊಡ್ಬೇಕ?
ತಿಳ್ತಾಳೆ ಈಕಿ ನೋಡ. ಈಗ ಹೇಳ್ತಾನ, ಸ್ವಲ್ಪ ಹುಷಾರಿರ. ನನಗೆ ಬಾಳ ಇದು ಕಾಲ್ ಬೇಡ.
ಏನ್ ಮಾಡ್ತಿ?
ಏನ ನಾನು ಹೊಡಿತೀನು?
ಏನ್ ಮಾಡ್ತಿ? ಹೊಡಿ ಹೊಡಿ.
ಬಿಡ್ಬೇಡ ಬಿಡಬೇಡ ಬಿಡಬೇಡ, ಸಿಟ್ಟು ಬತ್ತ ಇಲ್ಲ, ಕಾಲ್ ಬೇಡ, ಬಿಡುದಿಲ್ಲ ನಿಕ್ಕಿನ.
ಹಾ, ಮತ್ ನನಗ ಹೊಡ್ಯಾಕ್ ಬರ್ತೀಯ? ಏನ್ ಮಾಡ್ತಿ ಬಿಡುದಿಲ್ಲ ಅಂದ್ರ?
ಏನ್ ಮಾಡುದು? ಸರಿ ದೂರ ಸರಿ, ನೀ ದೂರ ಸರಿ.
ಅದೇ ಏನ್ ಮಾಡ್ತಿ?
ನೋಡ ಹಿಂಗ ಬಾಳ ಕಾಡಕತ್ತಂದ್ರ ಆಗ ಹೇಳಿದ್ದಕ್ ಕರೇನ ಮಾಡ್ತ ಮತ್ ನಾ.
ಏನ್ ಮಾಡ್ತಿ? ಏ ಏನ್ ಮಾಡ್ತಿ?
ಏ ಸರಿ ಸರಿ, ಸುಳ್ಳ ಶಿಟ್ಟು ತರಿಸ್ಬೇಡ ಹೇಳ್ತಾನ ಇನ್ನ. ನೋಡ ನನಗ ತಲಿ ಅವುಗಾಡ ಆತಂದ್ರ ಮತ್ತ ನಾ ಬ್ಯಾರೆ ಮದ್ವಿ ಅಂತದ್ ಹಾಕಿನಂದ್ರ ನಿನ್ಕಿ ಅಪ್ಪ ಅಪ್ಪ ಅಕ್ಕನ
ಹ್ಮ್ ಹ್ಮ್ ಎಂತದಕ್ಕೆಪ್ಪ? ಒಬ್ಬೊಬ್ಬ ಐಶ್ವರ್ಯ ರೈ ಕೊಡ್ತಾರ ಹೋಗ್ ನಿನ್ನ ಮುಸುಡಿಗೆ.
ಐಶ್ವರ್ಯ ಎಲ್ಲ ಅವ್ರ ಅವ್ರ ಆಯ್ ಬರ್ತಾವ, ಅವ್ರ ಆಯ್.
ಅಯ್ಯಯ್ಯ, ನಿನ್ನಂತ ಎಷ್ಟ್ ನೋಡಿಲ್ಲ ಹೋಗ.
ನಾ ಅಂದ್ರೆ ಏನ್ ತಿಳ್ಕೊಂಡಿ?
ಏನ್ ತಿಳ್ಕೊಂಡ್ ನೀನು?
ನನ್ನ ಹವಾ ಅಂದ್ರೆ ಏನ್?
ಅಯ್ಯೋ ನಿನ್ನ ಹವಾ ಅದ ಕತ್ತರ್ಸುದು ಒಗಿದು ಅಂತಾರಲ್ಲ, ಅದ ಹೇಳುದ್ ನಿಂದ, ಅದ ಹವಾ ನಿಂದು. ಹೇತ್ ಹೇತ ಹೇಲಿನ ಮಕ ಮಾಡ್ಕೊಂಡು ಹೇಲಪ್ಪಾಗಿ ನೀನು.
ನನ್ಗೇನಾಗೈತೆ ಕಮ್ಮನ ಮುಖ ಹೇಳತಿ.
ಅಯ್ಯಯ್ಯಪ್ಪ, ನಿಂದ ಏನೈತಿ ಬಡಿತಿ ಒಂದ್ ಇಂತ ತಾಟ.
ನೀನು ನೀನು ಇಟ್ಟು ಬಡಿತಿಲ್ಲ,
ಯಪ್ಪ ನಿನ್ನಂಗ ನಾ ಬಡ್ದ ನೀನು ಗುದ್ದತಿ ನಿನ್ನ, ಮತ್ತ ತಲಿ ಹಾಪ್ ಮಾಡ್ಬೇಡ ನಂದ.
ನಂದು ನಿನ್ಕೆ ಹಾಪಕತೆ. ಸುಳ್ಳ ಅವಗಾಡ ಮಾಡ್ಬೇಡ ನಾನು ಹೇಳ್ತಾ ಏನ.
ನೀ ಯಾವಕಿನ ಮದ್ವಿ ಮಾಡ್ಕೊಂಡ್ ಬರ್ತೀನಿ ಅಂದೆಲ್ಲ, ಮಾಡ್ಕೊಂಡ್ ಬಾ ಯಾಕಿ ಯಾವಾಗಿನ ಇದ್ದ ಮಾತ್ ಕರೆ.
ಹಾ ಇದ ಮಾತ್ ಕರೇನಾ?
ನೀನು ಮನ್ಯಾಗ ಕರ್ಕೊಳಂಗಿಲ್ಲ, ಮದ್ವಿ ಮಾಡ್ಕೊಂಡ್ ಬರೋ.
ನೋಡ ನೋಡ, ನನ್ನ ಜೋಡಿ ಚಾಲೆಂಜ್ ಹಾಕಬೇಡ.
ಏ ನೀನು ನಿನ್ನ ಮತ್ತ ಇನ್ನ ತಗೋತೀನಿ ನೋಡಿ, ನಿನ್ನ ಬಾಯಾಗಿನ ಹಲ್ ಒಟ್ಟು ಉದುರ್ತೀನಿ ಮತ್ತ.
ತಡಿ, ಆಗೆ ಹೋಗ್ಲಿ, ನಿಂದು ಆಗೆ ಹೋಗ್ಲಿ.
ಹಾ ಮಾಡ್ಕೊಂಬ ಹೋಗ.
ಆ ನೋವು ಈ ನೋವು ನಿನಕಿ ನಿನ್ನ ನಿನ್ನ ನಿಮ್ಮ ಆಯ ಆಯಿ ಅಂತ ಹೆಣ್ ತರ್ತನ.
ನನ್ನ ಆಯಿ ಸತ್ ಎಷ್ಟ್ ದಿನ ಆಗೈತಿ ಹೋಗ.
ಹಾ, ಅದಕ್ಕ ನೀ ಹಿಂಗ ಮಾಡತ್ತಿ ನಿಮ್ಮ ಆಯ್ಗೈತ್ಲೆ.
ನಿನ್ನ ಮತ್ತ ಕಲ್ ತಗೊಂಡ್ ಹೋಗಿತ್ತಿ ನೋಡ್ ದೊಡ್ಡದ.
ನನಗೆ ಹಂಗ ಮಾಡ್ತಿ, ನಿನಗೆ ಹೆಚ್ಚ ನೀಟಾಗಿ ನಿನಗೂ ಸುಳ್ಳು ನನಗೆ ಸಿಡ್ತ.
ಹ್ಮ್ ಹೋಗ್ ನೀ ಮದ್ವಿ ಮಾಡ್ಕೊಂಬಾ ಮೊದಲು.
ಸುಮ್ಮ ಹೆಣ್ಮಕ್ಳ ಮೇಲೆ ಕೈ ಮಾಡಿ ಬರತ್ತಾನ ಮಾಡೋಣ.
ಏ ನೀ ಬಾ, ಮನಿಗ್ ಹೆಂಗ್ ಬರ್ತೀನಿ ನೋಡ್ತೀನಿ ನಾನು ಇವತ್ತು, ನಡಿ.
ಬಾಲ ಹಾಕೊಂಡ್ ಏನಕ್ಕೆ ಇನ್ನು ಸುಮ್ಮ ಅವ ಹಾಕಿನಿಕಿಗೆ ಅಲ್ಲ, ಅವನು ಬಗೆ ಹರಿತಿಪ್ಪ ನಾ ನಾಟಿನ. ಏ ಈಕಿನ ಏ ಆತ, ಈಕಿಗೆ ಬುದ್ಧಿ ಕಲಿಸ್ಬೇಕಂದ್ರ ಹ ನಾ ಇನ್ನೊಂದು ಮದ್ವೆ ಆಗೇ ಬರ್ಬೇಕ. ಅಲ್ಲ, ಗಂಡಂದ್ರ ಸ್ವಲ್ಪ ಕಿಮ್ಮತ್ ಐತಿಲ್ಲ ಇವಕ್ಕ. ಹಾ, ಎಂಟ್ ಕೆಟ್ಟ ಬೋಡ್ತಾಳೆ, ಮುಕ್ಳು ಮುಕ್ಳು ಓದುತ್ತಾಳ. ಮಂದಿ ಯಾರು ನೋಡಿಲ್ಲ ಚಲೋ, ಆಜು ಬಾಜು ನೋಡಿದ್ರಂದ್ರ ನನ್ ಕಿಮ್ಮತ್ ಏನಾಗ್ಬಾರ್ದು ಮಾಡ್ಲಿಕ್ಕಿನ. ಈಕಿಗೆ ಬುದ್ಧಿ ಬರ್ಬೇಕಂದ್ರ ನಾ ಇನ್ನೊಂದು ಮದ್ವೆ ಆಗಬೇಕ. ನೋಡುನು ಒಟ್ಟು ಏಸ್ ಒಂದ್ ತಿಂಗಳ ಕರೆ ಇವತ್ತ ಹೆಣ್ಣು ನೋಡೇ ಬಿಡವನ. ಈಗ ಹೋಗೇ ಬಿಡ್ತಾನ ಈಗ ಎಲ್ಲಿ ಬೇಕಾದ ನೋಡುನು, ಎಲ್ರಿ ಇರ್ತಾಳ ಹೋಗ್ಬೇಕಿ ಹಿಡ್ಕೊಂಡ್ ಬರ್ನು. ಏ ಚಿಂಗು ಡಾರ್ಲಿಂಗ್, ಪಟ್ ಪಟ್ ಬಾ.
ಏ ಏ ಮುದುಕ್ಯಾಸ್ ಏಟ್ ದೂರ ಹೊಲಾಸ್
ಏ ದೂರ ಬಾಳ ಇಲ್ಲ, ಇಲ್ಲೇ ಸನೆ ಸನೆ ಐತೆ.
ಭಾಳ ಜೋರ್ ಸಂಡಾಸ್
ಏ ಅಂಜ ಬ್ಯಾಣಿ, ಇಲ್ಲೇ ಐತ್ ಮನಿ ಐತೆ, ಮನ್ಯಾಗ ದೊಡ್ಡ ಪೈಖಾನೆ ಐತೆ. ಎಟ್ ಒಂದ್ ತಾಸ್ ಬೇಕಾ ಹೋಗ್ ಒಳಗ. ಹಾ, ಈಗ ಈಗ ಪಟ್ನ ಬಾ ಹೋಗುನು.
ಭಾಳ ಡಿಲಿವರಿ.
ಹ್ಞೂ ಹ್ಞೂ, ಅಲ್ಲೇ ಕುಂಡ್ರಾತಿ, ಅಲ್ಲೇ ಕುಂಡ್ರಾತಿ. ಏನತ್ತತ್ತು ಏನಲ್ಲ ಹ್ಞೂ, ಆ ಕಡೆದ ಸಂಡ ಸಣ್ಕೋತ ಬಂದೈತಿ ಇದೊಂದು. ಇರಲ್ಲ ಏನ ಕಾಲಕ್ಕ ನಂದು ಏನು ನನ್ನ ಹೆಂಡತಿ ಒಟ್ಟ ಅನ್ಸ್ಬೇಕನ.
I ಹಾ I ಭೂತ್ ಗಂಧಾರಾಸ್
ಹಾ ಬಾ ಪಟ್ನ ಪಟ್ನ. ಆ
ಭೂತ್ ನಾರಾಸ್
ಕೈ ಬ್ಯಾನಾಗೈತೆ,
नहीं बहुत नाराज बहुत ಹೊಲಸ್ ನಾರಾಸ್
ಏನ್ ಹಿಂಗತ್ತೈತಿ ಏನು? ಹ್ಞೂ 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 ಸುಮ್ಮ ಹ್ಞೂ ಅಂದ್ರೆ ಆತ ಏನು ನಮ್ಗೇನಾಗುತ್ತೆ ನನಗೆ ಈಗಿಂತ ನನಗೆ ಆಗುತ್ತೆ. ಒಟ್ಟು ನನ್ನ ಹೆಂಡತಿಗೆ ಅನ್ಸಬೇಕನ ಇವತ್ತು.
ಚಾ ಕರಾಸ್ ಚಾ ಚಾ ಕಾಫಿ.
ಆ ಏನು ಚಾ? ಹಾ ಚಾ ಚಾನಾ? ಹಾ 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 ಮಾಡು ಮಾಡು ಚಾ ಮಾಡುನು, ಮಸ್ತ್ ಚಾ ಮಾಡ್ಕೊಡ್ತಾನ ಅನ್ಸ್ಬೇಡ ನೀ. ಹಾ ಒಟ್ಟು ನೀ ನನಗೆ ಸಿಕ್ಕಿಲ್ಲ, ಅದ ಒಂದು ದೊಡ್ಡ ಪುಣ್ಯ ನನಗ.
ಏ ಮುದುಕ್ಯಾಸ್ ಹೋಮ್ ಗೋಮ್ ಸೂಪರ್ಸ್
ಆ
ಹೋಮ್ ಗೋಮ್ ಸೂಪರ್ಸ್.
ಏನು ಕೈ ಮಾಡತ್ತಾಳಪ್ಪ ಏನು? ಹ್ಞೂ ಸುಮ್ಮ ಅಂದ್ರ ಆತ. ಹ್ಞೂ ಏನು ಒಂದು ಹಿಂಗೆ ಕೈ ಮಾಡ.
ಏ ಮುದುಕ್ಯಾಸ್ ಪ್ಲಾಸ್ಟರ್ ಮಾಡಿ
ಹಾ ಏ ಅದು ಪ್ಲಾಸ್ಟಿಕ್ ಅಲ್ಲ, ಸಿಮೆಂಟ್ ಸಿಮೆಂಟ್ ಮಾಡ್ಯಾರ ಸಿಮೆಂಟ್.
ಪ್ಲಾಸ್ಟರ್ ಸಿಮಿಟ್ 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 ಮಾಡಿ.
ಹಾ ಹಾ ಸಿಮೆಂಟ್ ಸಿಮೆಂಟ್ಲೆ ಇಟ್ಟಂಗ್ ಇಟ್ಟಾರ ಹಿಂಗ. ಏನು ಕೈ ಮಾಡ್ತ? ಹ್ಞೂ ಹ್ಞೂ ಇವು ಇಟ್ಟಂಗಿ ಇದಾವಲ್ಲ, ಇಟ್ಟಂಗಿಗೆ ಸಿಮೆಂಟ್ ಹಿಂಗ ಹಚ್ಚಾರ.
ಏ ಮುದುಕ್ಯಾಸ್ ಮೆಂಟಲ್ ಹಸ ತಾಳಿ ನೈಸ್ ತಾಳಿ ತಾಳಿ
ಹಾ ಏನು? ಹೂ ತಾಳೆ ಅಲ್ಲ, ತಾಳೆ ಒಳ್ಳೆ ನೆನ್ಪು ಮಾಡಿದ್ಯಾ ನಾನು?
ಗರ್ಲ್ಸ್
ಹಾ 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 ಬಂದ್ಬಿಟ್ಟ ಒಳ್ಳೆ ಶಾನೆ ಮತ್ತೆ ಆದ್ರೂ ಈಕಿ ಇಲ್ಲ ಅಂದ್ರೆ ಇವತ್ತು ಗಾತ ಹಾಕಿತ್ ನನಗೆ ಮತ್ತೆ ಇವತ್ತು.
ಗರ್ಲ್ಸ್
ಹಾ ಆದ್ರೂ ಗಿಡ್ಡಿ ಶಾನೆ ಅದಾಳ ಮತ್ತಕ್ಕ. ಹಾ ಸೂಪರ್ ಸೂಪರ್.
ಮುದುಕ್ಯಾಸ್
ಹಾ ಏ ಇಲ್ಲಿ ಬ್ಯಾಡ ನೀ, ರಾತ್ರಿ ಐತ್ಲ ಕಾಟ ಮ್ಯಾಲ ನಾನು ನೀನು ಹೋಗಿ
I commons
ಕಾಮನ್ಸು ಗಿಮನ್ಸು ಹಿಂಗ ಹಾದ್ಯಾಗನ ನಡಿ. ಏನ ಒಳಗೆ ಹೋಗಿಲ್ಲ ಈಗ ಚಾಲು.
go go
ಹ್ಞೂ ಬಾ ಬಾ ಶಾನೆ. ಇದು ಅದೈತೆ ಗಿಡ್ಡಿ. ಹೇ ಇಲ್ಲೇ ಇಲ್ಲೇ ನಿಂದ್ರಿ, ಇಲ್ಲೇ ನಿಂದ್ರಿ ನೀ. ನನ್ನ ಹೆಂಡತಿಗೆ ಹೋಗಾಗ ಏನು ಅಂದಾಳ ಹೇಳಕ್ಕೆ, ನಿನಗೆ ಯಾವಕ್ಕೆ ಹೆಣ್ಣು ಕೊಡ್ತಾಳ ಅಂದಾಳಕ್ಕೆ ತಡಿ ಆಕಿನ ಕರೀನಿ.
ಹೇತೀಸ್ ಹೇತೀಸ್
ಹಾ ಎಲ್ಲಿ ಹೇಳುದು ಬಿಡ್ದು ಅನ್ಕ ಆಮೇಲೆ ಇದು ಹೇಳಕ್ ತುಂಬಿಕೊಡ್ರ. ನಾನು ಹೆಂಡ್ತಿ ಬರ ಸುಮ್ ಕೊಡ್ರ. ಹೇಳುದತ್ತ ಗಿಲ್ಲುದತ್ತ ಅವನು.
ಗೋ ಗೋ.
ಹಾ ಹಾ ಸುಮ್ ಕೊಡ್ರಿ. ಬಾನ ಇವನು. ಏ ಈಕಿನ
ಏ ಮುದಿಕ್ಯಾಸ್ ಹಾಫ್ ಮೆಂಟಲ್ ಆಸ್ತಿ ಲಪ್ಟಾಯಿಸ್ I going.
ಏ ಸುಮ್ಮನೆ ನಿಲ್ಲ, ಬಂದ್ರ ಬರ್ಲಿಕ್ಕೆ ಅಲ್ಲೇನೋ ಏ ಸುಮ್ಮನೆ ಅವ್ರಳಿಕೆಗೆ ಹೊರಗೆ. ಏ ಹೊರಗೆ ಬಾ. ಏನಂದಿದ್ದೆ ನನಗ? ಏನಂದಿದ್ದೆ? ನಿನಗೆ ಯಾರು ಹೆಣ್ಣು ಕೊಡ್ತಾರತ್ತ ನನಗೆ ಬಡದು ಹೊಡೆದು ಹೊರಗೆ ಹಾಕಿಲ್ಲ ನೋಡ ಬಾ. ಈಗ ಕಮ್ಮನ ಬಂಗಾರ ಗಿಡಿ ತಂದನ, ವೆಸ್ಟ್ ಇಂಡೀಸ್ ವೆಸ್ಟ್ ಇಂಡೀಸ್. ನೀ ಹಾಕಿ ನೋಡಿದ್ರೆ ಗಾಬ್ರಿನ ಹಾಕಿನಿ. ಬಂದ್ ನೋಡ್ ಬಾ ಅನ್ನಿ, ಹೊರಗೆ ಬಾ. ಬರ್ತಾ ಇಲ್ಲಿ ಹೊರಗೆ ಬಾ ಅನ್ನಿ.
ಏ ಇಟ್ಟ್ಯಾಕ ಹರ್ಕೊಳಕತ್ತಿ? ಬರೋ ಮಟ್ಟ ಸಮಾಧಾನ ಇಲ್ಲ ನಿನಗೆ? ಏನಾತ ಅಂತದ?
ಏನಾತ ಇಲ್ಲಿ ನೋಡಿ, ಇಲ್ಲಿ ಬ್ಯೂಟಿಫುಲ್ ಫಿಗರ್ಸ್ ಹೆಂಗ?
ಏ ಯವ್ವ, ಇದ್ ಯಾವ್ದು ಕರಿ ಬೋಸಡಿ? ಅಲ್ಲ, ನನಗ್ ಸೊಂಟಕ್ ಬರಂಗಿಲ್ಲ ಇಕ್ಕಿ. ಇಕ್ಕಿ ಯಾರಾಗ ಯಾವ್ದಾರ ಕೂಸ್ ಕರ್ಕೊಂಬಂದ್.
ಕೂ ಕೂಸಲ್ಲ ಇದು ನನ್ನ ಪೀಸ್.
ಹ್ಮ್, ನಿನ್ನ ಪೀಸ ನಿನ್ನ ಮತ್ ಯಾವಾಗ ಸಿಗ್ಲಿಲ್ಲ?
ಹಾ
ನೀ ಕರಿ ಕರಿದ ಹೆಗ್ನ ಸಿಕ್ತೆ ನಿನಗ?
ಆಕಿ ಆ ಹೊಟ್ಟೆ ಕಿಚ್ಚ ಹೊಟ್ಟೆ ಕಿಚ್ಚ.
ಯಪ್ಪ, ನನಗೆ ಹೊಟ್ಟೆ ಕಿಚ್ಚ.
ಹಾ ಮತ್ತ
ನಿನಗ್ ಮತ್ತ ಗುದ್ದತಿ ನಿನಗ. ಇದು ಏನ್ ನೋಡಿ ಮದ್ವೆ ಮಾಡ್ಕೊಂಬಂದಿ?
ಏನ
ಏನೇ ಏನೈತಿ ಅದ್ರಾಗ? ಏನೈತಿ?
ಏನ್ ಬೇಕೆಲ್ಲ ಐತಿ, ಮತ್ತೇನ್ ಬೇಕ?
ಅಲ್ಲ, ಕತ್ತಲ್ದಾಗ ಹಿಂಗ ಹಿಂಗ್ ಮಾಡ್ಬೇಕಾಗತ್ ನೀ ಮತ್ತ.
ಹಾ ನನ್ ಗೊತ್ತಾಗೈತೆ ಗೊತ್ತಾಗೈತೆ.
ಏನ್ ಗೊತ್ತೈತಿ?
ಹಾ
ಆದ್ರೂ ಚಲೋ ಮಾಡ್ಕೊಂಬಂದಿ, ಅದಕ್ಕ ನಿನಗ ಮ್ಯಾಚ್ ಐತಿ ನೋಡು, ಹೇಳ್ ಮಾಡ್ಸಿದ್ ಜೋಡಿ.
ಹಾ ಇರ್ಲಿ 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 ಇರ್ಲಿ. ಒಟ್ಟು ನಿನಗ ನಿನಗ ಸೋಲಂಗಿಲ್ಲ, ತಿಳ್ಕೊನಿ ತಿಳ್ಕೊ.
ಅಲ್ಲ, ಇದ್ರ ಮೊರೆ ನೋಡಿದ್ರ ನನಗ ನಾಲ್ಕು ದಿನ ಕೂಳ್ ಹೋಗಂಗಿಲ್ಲ ಅಂತ ಸಿಕ್ತಾ ನಿನಗ? ಏನ್ ನೋಡಿ ಇಷ್ಟಪಟ್ಟು ಮಾಡ್ಕೊಂಡ್ ಬಂದಿಕ್ಕಿನ?
ನಿನಗ ಕೂಡ ಹೋಗುತ್ತೋ ನಾ ಏನ್ ಮಾಡವ? ನನಗೇನ್ ಬೇಕಾಗಿದೆ ಅಂತ ಅಂದ ನಾನು.
ನಾ ಕರ್ಕೊಳಂಗಿಲ್ಲ ನೋಡ್ ಒಳಗ.
ಮುದಿಕ್ಯಾಸ್ ಇದು ಯಾವ್ದು ಮೋತಿ ಕ್ಯಾಟ್ಸ್
ಹಾ ಏ ನಾನು ಹೇಳ್ತಿ ಹೇಳ್ತೇಳಕ್ಕೆ
ಹೇಳ್ತಾಸ್.
ಇದೋ ನಿನ್ನ ಮುಂದೆ ಹೇಳ್ತಾಳ ಹೇಳ್ತಾಳ ಅಲ್ಲ ಗಿಡ್ಡಿ, ನನ್ನ ಹೆಂಡ್ತಿ ನನ್ನ ಹೆಂಡ್ತಿ.
Oh my God, wow sir.
Wipe ಏನು ಏನು ಬತ್ತಲ್ ಪೈಪ್ ಏನು ಮಾತಾಡ್ತೈತೆ? ನಾನು ಹೇಳ್ತೈತೆ ಹೇಳ್ತಾನು ವೈಪ್ ಆತ.
ಏ ಇದು ಯಾವ್ದು ಗಿಡ್ಡಿ? ಮತ್ ನನ್ನ ಸಿಟ್ಟು ಬರತೈತಿ. ಎತ್ತ ಕಡೆ ಹೊಲ್ದಾಗ ಹೋಗಿತ್ತಿ ನೋಡ್ ಮತ್ತ.
ಗಿಡ್ಡ ಅನ್ಬ್ಯಾಡ, ಅದನ್ನ ಬಂಗಾರ ಪಡ್ಡೆ ಐತೆ.
ಮತ್ತ ನನಗೆ ಯಾಕಡೆ ಪಕಡೆ ಮಾತಾಡಕತ್ತಾಳ ನೋಡು.
ಮಾತಾಡಕಾಕಿ ನೀ ನನಗೆ ಹೆಂಗ್ ಮಾಡಿದ್ದೆ ಈಗ ಅದಕ್ಕತ್ತ ತಗೊಂಡ್ ಬಂದಕಿನ.
ಅಯ್ಯ, ನಿನ್ನ ಬೇಷೆ ಮಾಡಿ ಕೊಟ್ಟು ಹೊಕ್ಕಳ ಬಾ.
ಹ್ಮ್ ಹಾ ನೋಡು ನೋಡ ನೋಡುನು, ನಿನಗ ಹೊಟ್ಟಿಗೆ ತಗೈತಿಗ.
ಹೋಗ
ಬಾ ಡಾರ್ಲಿಂಗ್ಸ್, ಬಾ ಹೋಗು ಒಳಗು ಬಾಣಿ ಬಾ. ಇಲ್ಲಿ ನೋಡ, ನಿನ್ನ ಬಲಗಾಲಿಟ್ಟು ಒಳಗ ಬಾ.
ಮನಿಂಗ್ಸ್.
ಹಾ, ಎಲ್ಲಿ ಹೋಗ್ಲಿಕ್ಕೆ ನೀನು ಬರಗಾಲಿಟ್ಟು ಒಳಗೆ ಬಾಣಿ ಎಲ್ಲಿ ಹೋತು ಲಾ ಗಿಡ್ಡಿ?
Hey darlings, how G comings?
ಯಪ್ಪೋ, ಅಲ್ಲಿ ಹೋಗಿ ಕೂತೈತ್ಲ ಇದು. ಏನಪ್ಪ ಇದು? ಇಂಥ ಕಿಂಡ್ಯಾಗ ಆದೋಕೈತ್ ನೋಡು. ಮತ್ತೆ ಇರೋದು ಇಟ್ಟೈತೆ ಅದು ಇರ್ಲ. ಏ ಇಲ್ಲಿ ಬಂದ್ಯಾ ನೀ? ನಾ ಅಲ್ಲಿ ಎಲ್ಲಿ ಹೋದತ್ತ ನಾ ಅಲ್ಲಿ ಸುತ್ತಾಡಿ ಸುತ್ತಾಡಿ ನೋಡೇ ನೋಡ್ತಾನ, ನೀರೇ ಇಲ್ಲಿ ಬಂದಿ.
ಏ ಏ ಮುದ್ಕ್ಯಾನ್ಸ್, water is both the sounds.
ಹಾ ಆ
Water comings.
ಏನ್ ಹಾ ನೀರ್ ನೀರ ಮತ್ತೆ ಹಿಂಗ್ ಮಾಡ್ತಿಲ್ಲ, ಏನ್ ಮಾಡಪ್ಪ ಇದು?
ವಾಟರ್ ವಾಟರ್.
ನೀರ್ ನಾ ಕೊಡ್ಬೇಕಾ? ಇಲ್ಲ ಏನು ಮಾರೇ ಆಕಿ ಬಂದ ಕೂಡಲೇ ನನಗೆ ನೀರು ತೊಗೊಂಬಾಣದ. ಹ್ಮ್ ಇರ್ಲಲ್ಲ, ಏನ ಮತ್ತೆ ಬರೋದು ಈಗ ಈಗ ಕಾಲಕ್ಕೆ ಮನ್ಯಾಗ. ಇರ್ಲಿ, ಹಾ ತಗೋ ಕುಡಿ. ಭಾಳ ನೀರು ಹಿಡ್ಸೈತಪ್ಪ ಇದು, ನೋಡಿ ಹೆಂಗೆ ಕುಡ್ತೈತಿ. ಹಾ ಹಾ ಸಾಕು ಬಿಡಿ, ನನಗೋಸ್ಕರ ಇರ್ಲಿ. ಹಾ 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 ಶಾಂತ ಆತಲ್ಲ, ಶಾಂತ ಆಗೈತೆ.
ಮುದ್ಕ್ಯಾನ್ಸ್ ಕಾಲ್ ಒತ್ತನ್ಸ್, ಕಾಲ್ ಒತ್ತನ್ಸ್,
ಮತ್ತೇನು? ಹಾ ಹೇ ಹುಚ್ಚೆ ಹುಚ್ಚಿ ಅಲ್ಲ, ನಾ ಗಂಡ ನೀ ಹೆಂಡತಿ, ಹಾ ನಿನ್ನ ಕಾಲು ನಾ ಒತ್ಲಿ?
ಕಾಲ್ ಒಂತೀಸ್ ಪೊಲೀಸ್ ಕಂಪ್ಲೇಂಟ್ಸ್.
ನೀವು ಮಾರ್ಯಾಕಿ ಪೊಲೀಸ್ ಕಾಲು ಒತ್ತಿಕ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಳ.
What is
ಹತ್ತು ಕದ್ದಿದ್ದು ಕಾಲು ಒತ್ತಿದ್ರ ಚಲೋ, ಒತ್ತಿಕ ಬೇಡ ಬೇಡ ಒತ್ತುನು ಏನ ಕಾಲಕ್ಕ ಒತ್ತು ಹಾಕಿ ನಾನು ಹೆಂಡತಿ
ಚಾನ್ಸ್?
ಅಲ್ಲಿ ಒಳಗದಾಳ, ಆಕಿ ಒಳಗದಾಳ.
ಮುದ್ಕ್ಯಾನ್ಸ್ ಚಾನ್ಸ್.
ಓ ಅಕ್ಕೋ ನೀನು ಕಡ್ಗಾಯಿ ಮರಿದ ಕಾಲು ಒತ್ತು ಯಪ್ಪ, ನಾ ಏನು ಬಾಳೆ ಬಂತ ಇಲ್ಲೇ ಒತ್ತೇನ ಕಾಲ?
ಇಲ್ಲಿ ಒತ್ತಬೇಡ, ಇಲ್ಲಿ ಒತ್ತ.
ಒತ್ತನ ಗುರ್ನ ಮರಿದ ಹ್ಞೂ ನಾವೇ ಕಟಕ್ ಮಾಡಿ ಕಡ್ಗಾಯಿ ಮರಿದ.
ಮುದ್ಕ್ಯಾನ್ಸ್ ಚಾನ್ಸ್ ಚಾನ್ಸ್.
ಹಾ ಏನ ಅಕ್ಕ ಕರಿಸೊಂಡಿ ಮಾರ್ಕೊಂಡ ಈಗ್ರಿ ಬಂದೇವು ಚಾ ಆತ, ನೀರು ಕುಡ್ದಿ ಸುಮ್ಕೊಂಡ್ರ ಈ ಕಾಲು ಕಾಲು ಹೊತ್ತನ ಸುಮ್ಕೊಂಡ್ರ ಚಾ ಆತ. ಕಡ್ಗಾಯಿ ಮರಿತೊಂದು ನಾ ನಿನ್ನ ಗೊರ್ಲ ಅಂತಕಿನ ನಿನ್ನ ತಾನೆ ನಿನ್ನ ಬಾವು ಮಾರಿದ ಸುಮ್ ಸುಮ್ ಕುಂಡ್ರ ಕಾಲು ಹೊತ್ತ.
What is ಮುದ್ಕ್ಯಾನ್ಸ್? ಜಾಸ್ತಿ ಮಾತಾಡಿದ್ರು ನಾನು ಕಾಲಾನು ಚಪ್ಪಲಿ ತೆಲ್ಯಾಂಗ್ಸ್.
ಕೋಯ್ನ ಅವನು ಗೊಂಜಾಳ ಹೋಗ್ಲಿ ಧೂಳ ಕದ್ದಿಪ್ಪ ಇದು. ಸುಮ್ಮ ಅದು ಗೋಡೆಯಾಗಿತ್ತದ, ನಾನೇ ಅದೇನು ತಗೊಳ್ಳಿಲ್ಲ ಅದನ್ನ, ನಾನೇ ಹೋಗಿ ಅದಕ್ಕೆ ಅವನು ಇದೇ ಅವತ್ತು ಅವನು ಕಂಠ ಮಾಲಿ ತಂದು ಕೊಳ್ಳಿಗೆ ಹಾಕೊಂಡಾಗತ್ತ ನಾನು ಬಾಳೆ ಇದನ್ನು ಸುಮ್ಮನೆ ಅಕ್ಕಿ ಜೋಡಣೆ ಬೇಸಿತ್ತು ಅವನು. ನೋಡಿಕ್ ಅವನು ಚಪ್ಪಲ ತಾಳು ಕಂಪ್ಲೇಟ್ ತಾಳು ಏನು ಮಾಡ್ಲಿಕ್ಕೆ ಆಕಿನ ಕರ್ಮಾರಿಕಿನ ಕರ್ರಿ ಸೊಂಡಿ ತಗೋದಿಲ್ಲ, ಸೊಂಡಿನೇ ಕಟ್ ಮಾಡಿ ಇದ್ರಲ್ಲಿ ಇನ್ನೋಟ್ ಇದನ್ನ ಹೆರಿ ತಂದು ಬಡಿಲಿ ಮುಖಕ್ಕೆ ಹೆರಿ ತಂದು ಚಂಕೋತ ಮುಷಾನ ಮಾರಿದ ಏನು ಮಾಡಿದ್ರು.
ಏನ್ ಗುಣಗುಣ ನಡ್ಸ್ಯಾರ ಇವ್ರು ಅವಾಗಿಂದ? ಇಂಥದ್ ಏನ್ ಮಾತಾಡಕತ್ತಾರ? ಅಬಾ ಬಾ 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 ಬೇಕಿತ್ತ ಅಪ್ಪ ನಿನಗಿದೆಲ್ಲ? ಮತ್ತ ನನಕ್ಕಿಂತ ಸುಂದರವಾದ ಹುಡುಗಿಗೆ ಮಾಡ್ಕೊಂಬಂದಿಯಲ್ಲ ವೆಸ್ಟೀಸ್ ಅಂತ, ಇದು ಕರ್ರಿ ಮುಸುಡಿಗೆ ಮಾಡ್ಕೊಂಬಂದ್ ನಾನು ಒಂದಿನ ಕಾಲ್ ಒತ್ತಿಲ್ಲ, ಆಕಿನ್ ಕಾಲ್ ಒತ್ತಕತ್ತೆ.
ಏ ನಾ ಎಲ್ಲಿ ಕಾಲು ಹೊತ್ತತನ?
ಅವ್ವ ನಾನು ನೋಡೇ ಇಲ್ಲ ನೋಡು, ನನಗೇನ್ ಕಣ್ಣಿಲ್ಲತ್ ಮಾಡೇನ?
ತಪ್ಪು ತಿಳ್ಕೊಂಡೇನು ಕಾಲು ಹೊತ್ತಿಲ್ಲ, ಇಲ್ಲಿ ಇದು ಅರಿವಿ ಐತ್ಲ, ಹೆಂಗೈತ್ ನೋಡನ್ಲ, ಚಂದ ಐತೈತ್ ಹೇಳತ್ತೀನಿ.
ಹ್ಮ್ ಹ್ಮ್ ನೀನ್ ಇಲ್ಲಿ ಇರಬಾರ್ದಿತ್ತು, ನಾಟಕ ಕಂಪ್ನ್ಯಾಗ ಇರ್ಬೇಕಿತ್ತು.
ಹಾ ಹಾ ನಾಟಕನ?
ಹ್ಮ್ ಏ ಗುದ್ಲಲೆ ಹೇಳ ಮೇಲೆ, ಏ ಹೇಳ.
ಏ
ನಮ್ದು ಹೊಸ ಮನಿ ಟಿವಿ ಇಡಕ್ ಮಾಡಿ ಐತಿ ಅದನ್ನ. ನನ್ನ ಗಂಡಗ ನಾನ ಒಂದಿನ ಕೆಲ್ಸ ಹಚ್ಚಿಲ್ಲ. ನಮ್ದು ಹೊಸ ದಿನ ಮನಿ ನಾವು ಇದು ಚಲೋ ಮಾಡ್ಸಾತ್ತೀವಿ ಶೋಕೇಸ್. ನಡಿ, ಎಲ್ಲಿದ್ ಎಲ್ಲಿದ್ ಜೋಡ ಐತಿ ನನ್ನ ಗಂಡಗ ನಡಿ.
ಏ ಬಿಡ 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 ಆಕಿನ.
ಏನ ಸೂಡ್ಗಾಡ ಮಾರಿ ಅಂತೈತಿ.
ಏ ಬಿಡ ಬಿಡ, ಹಂಗ ಹಂಗ ಏ ಲೇ ಲೇ
ಎಲ್ಲಿದ್ ನೋ ಎಲ್ಲಿದ್ ನೋ
No
ಏ ಡಾರ್ಲಿಂಗ್,
ತಗೊಂಬಂದಿ?
no
ಏ ಡಾರ್ಲಿಂಗ್,
ಇದು ನೋಡು ಡಾರ್ಲಿಂಗ್ ಅತ್, ಡಾರ್ಲಿಂಗ್ ಅತ್, ಡಾರ್ಲಿಂಗ.
no.
ಏ ಎಲ್ಲಿದ್ ನೋ, ಇದೇ ನೋ ಅಂದ್ರ
ಏ
ಏ ಗಂಡಾಲ್, ನಿನ್ ಹೆತ್ತಿಗೆ ಹೇಳ ಬೌ ಬೌ ಬಗಳಿಸ್.
ಏನ ಏನ್ ಹೇಲಿಂಗ್ಸ್? ಇಲ್ಲಿ ಹೇಲಿಂಗ್ಸ್ ಇಲ್ಲ, ಎದ್ರ ಪೇಲಿಂಗ್ಸ್ ಇಲ್ಲ. ನನಗ ಬೊಗಳು ಬೊಗಳು ಅಂತಿ ನೀನು. ಕೊಟ್ನೆ ಅಂದ್ರ ನೋಡಿ ಗಿಡ್ಡ ಹಡ್ಸುವಂತಕ್ಕೆ. ಅಲ್ಲ, ನೀನು ಬೇಕಾಗಿತ್ತ ಇದೆ ಅಂತ ಈಗ ಈಗ ಹೇಳತ್ತಿನ. ಆಕಿಗೆ ಮೊದಲು ಮನಿ ಬಿಟ್ಟು ಓಡಿಸಿಲ್ಲ. ಏ ನಡಿ, ಯಾವ್ಯಾಕಿ ನೀ ಗೊತ್ತಿಲ್ಲ ಮಗ.
ಏ ಇಲ್ಲ ಆಕೆ ಮಾಡ್ತಾಳ
ಏನ್ ಆಕಿ ಏನ್ ಮಾಡ್ತಾಳ? ನಿಂಗ್ ಗೊದ್ಲೇನ ನಿನಗ? ಏನ್ ಮಾಡ್ತಾಳ ಅಂತೀಯಲ್ಲ ನೀನ? ಆಗ ಸರಳ ನೀನ ಆಕಿನ ಇಲ್ಲಿ ಮನಿ ಬಿಟ್ಟು ಕಳಸ, ನನಗ ಆಗುದಿಲ್ಲ ನೋಡ್ ಆಕಿನ ಜೋಡಿ ಹೇಳತ್ತೀನಿ ನಾನು.
ಅಲ್ಲ, ಬರೇ ಈ ಮಾತಿಗೆ ಬರೇ ಓ ಕೈ ಎತ್ತ, ಬರೇ ಕೈ.
ನಿನ್ನ ಕೈ ಎತ್ತುದಲ್ಲ, ನೀನು ಉರ್ಲ ಹಾಕ್ತೀನಿ ಮತ್ತ. ನೀನು ಉರ್ಲ ಹಾಕಿ ಮತ್ತ ಉಳ್ಸುದೆಲ್ಲ ಸಾಯನ ಹೊಡಿತೀನಿ.
ಏ
ಆಕಿನ್ ಸೀದಾ ಸರಳ ಕಳಸ್ ನೀನ, ಇಲ್ಲ ಅಂದ್ರ ನೀನ್ ಇಲ್ಲೇ ತ್ಯಾಗ್ ತೂಡಿ ಮುಚ್ಚ ಬಿಡ್ತೀನಿ ಮತ್ತ ಹಾಟೆನ ಮಗ. ಹೇಳತ್ತೀನಿ ನೋಡ್ ನಿನಗ.
ತಡ್ಕೋ ತಡ್ಕೋ, ಸುಮ್ಕೊಂಡ್ರ. ನಾ ಈಗ ಅಕ್ಕಿ ಜೋಡಿ ಎಲ್ಲ ಬರೋಬ್ಬರಿ ಮಾತಾಡ್ತನು, ನೀ ಇದು ಸಿಟ್ಟಾಗಬೇಡ.
ಏನ್ ಮಾತಾಡ್ತೀನಿ ನೋಡು, ಮಾತಾಡಿ ಮೊದಲ ಆಕಿನ್ ಇಲ್ಲಿಂದ ಒದ್ ಕಳಸ್.
ಹೇಳ್ತಾನ ಸುಮ್ಮನೆ ಇರ್ ಸ್ವಲ್ಪ, ಹೇಳ್ತಾನ ಆಕಿಗೆ.
ಹ್ಮ್ ಹೇಳ.
ಏನ ಸ್ವಲ್ಪ ಶಾಂತ ಐತಿಲ್ಲ, ಸ್ವಲ್ಪ ತಾಳ್ಮೆ.
ಶಾಂತಿ ಇಲ್ಲ ನನಗ್ ಒಟ್ಟ.
ನೀನು ನೀನು ಹಂಗ ಮಾಡ್ತಿಲ್ಲ.
ಇನ್ನು ನಡಿ ನನ್ನ ಜೊತೆ ಮಾ.
ಆತಾಳ ಹೇಳ್ತಾಳ, ಸುಮ್ಮಿರ ಒಂದು ಐ ಐದು ನಿಮಿಷ ಸುಮ್ಮಿರ.
ಹ್ಮ್ ಹೇಳ. ಹ್ಮ್ ಹೇಳ.
ಹ್ಮ್ ಒಳ್ಳೆ ಹತ್ತಪ್ಪ ಕದ್ದಿದ ಈಕಿ ಮರ ಏನ ಈಕೆ ಸಂಬಂಧ ಈಕಿಂತ ನೀ ಈಕಿ ಬಂದ ಬಳಿಕ ಜಗಳ ಹತ್ತೈತಿ ಈಗ. ಬ್ಯಾಡ, ಹಿಂಗಾದ್ರೆ ಕೆಲಸ ಆಗುದಿಲ್ಲ. ಈಕಿ ಏನಾರ ಹೇಳಿ ಸುಮ್ ಕಳಿಸಿ ಬಿಡು ಅತ್ತನ, ಇಲ್ಲ ಅಂದ್ರೆ ನಮ್ದು ಸಂಸಾರ ಹಾಳಾಕತ್ತೇನ. ಬ್ಯಾಡ ಕೇಳೋಣ. ಏ ಚಿಂಗು ಡಾರ್ಲಿಂಗ್, ಬಾ ಇಲ್ಲಿ.
What what
ಹಾ ವಾಟಗ ಇಲ್ಲ ಏನೂ ಇಲ್ಲ. ಇಲ್ಲಿ ನೋಡು, ಒಂದ್ ಮಾತು ಕೇಳು. ಈಗ ಹೆಂಗೆ ಹೇಳಪ್ಪ ಈಕಿಗೆ, ನನ್ನ ನಂಬಿರೆ ಬಂದಾಳ ಈಕಿ, ಏನು ಹೇಳು ಮತ್ತೆ ಏನು ಮಾಡೋದೇನು. ಇಲ್ಲಿ ನೋಡ, ನಮ್ದು ನಿಮ್ದು ಮ್ಯಾರೇಜ್ ಐತ್ಲಾ, ಕ್ಯಾನ್ಸಲ್ ಮಾಡುನು.
any problem? What
ಏ ನೀ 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 ದುರ್ಗವ್ರ ಮಾರ್ಯಾಕಿನ ನನ್ನ ನೀ ಬಂದ ಮ್ಯಾಲ ನಮ್ಮ ಮನ್ಯಾಗ ಬೆಂಕಿ ಹತ್ತೈತಿ, ನೀ ಹೊಯ್ಕೋತ್ ಹೋಗಿನ್ನ. ಸಾಕ್ ಸಾಕ್ ನಿನ್ ಶಿರ್ಪ ಸಾಕ. ನೀ ಇಲ್ಲೇ ಇದ್ದ ನನ್ನ ಹಾಕಿ ಹಡ್ಡಿ ತೆಗನ್ಯಾಗ ಮುಚ್ಚಿಬಿಡ್ತಾಳ ನನ್ನ. ಹಾ ತಿಳಿತಿಲ್ಲ ನೀನ, ನೀ ಹೆಂಗ ಬಂದಿಲ್ಲ ಹಂಗ ಹೋಗ.
what I go no.
ಇಲ್ಲಿ ನಮ್ ನಂದು ಕೇಸ್ ಬಗೆಹರ್ಸಕ್ ಯಾರು ಆಯನೂ ಇಲ್ಲ ಮುತ್ಯಾನೂ ಇಲ್ಲ. ಸುಮ್ಮನೆ ಹಂಪರ್ಕೊಂಡು ಹೋಗತ್ ಹೇಳತ್ರ ಮತ್ತ ಆಯ್ತು ಹೋಗ್ ಮಾಡ್ತಾ ಸೋಂಗಿಕೆ ನನ್ನ ಹತ್ತೈತಿ ಕರ್ಮಾರಿ ತಗೊಂಡು ಹೊಕ್ಕೇನು ಹೋಗ್ ಹೋಗಿನ ಸಾಕ.
ನಾ ಹೋಗ್ಬೇಕಂದ್ರೆ ಆಸ್ತಿ ಕೊಡಿ.
ಆಸ್ತಿ ಬೇಕತ್ತಿ, ಆಸ್ತಿ ಬ
ಹ್ಮ್ ಗಿಡ್ಡ ಹಡ್ಸುಗು ಆಸ್ತಿ ಬೇಕತ್ ನೋಡು, ಹೊಯ್ಕೊಂಡ್ ಹೋಗ್ಬಿಡು ನೀನು ಆಕಿನ್ ಜೋಡಿ. ಅಲ್ಲ ಬೇಕಾಗಿತ್ತ ನಿನಗ ಆ ಗಿಡ್ಡ ಹಡ್ಸುನ್ ತಗೊಂಬಂದ್ ಆಸ್ತಿ ಕೊಡುದು? ನಡಿ, ಆಸ್ತಿ ನಿನಗೂ ಇಲ್ಲ ಅಕ್ಕಿಗೂ ಇಲ್ಲ, ಇಬ್ರು ನಡದ್ ಬಿಡ್ರಿ.
ಏ ಏನ್ ಏನ್ ತಿಳಿದೀನಿ? ಆಸ್ತಿ ನನ್ನ ಹೆಸ್ರಲ್ಲಿ ಐತಿದ.
ಹಾ ಆಸ್ತಿ ನಿನ್ ಹೆಸರ್ಲ ಐತಿ, ಮತ್ ನಾ ಎಲ್ಲಿ ಹೊಳ್ಳಿ?
ಹಾ ಮತ್ತ ನೀ ಅಲ್ಲೇ ಮನ್ಯಾಗ ಕುಂಡ್ರ, ನಾ ಅಲ್ಲಿ ಹೋಗ್ಲಿ ಅಂದ್ರ
ಏನಿಲ್ಲ, ಯಾ ಆಸ್ತಿನೂ ಇಲ್ಲ ಏನೂ ಇಲ್ಲ, ಒದ್ ಕಳ್ಸ್ ಬಡ ಬಡ.
ಹೋಗೋಳಕ್ ಏನ್ ಮಾಡ್ಲಿ?
ಏ ಅಲ್ಲಿ ಯಾರ ಮಂದಿನ ಕರ್ಸ ಕಳ್ಸಕ್ಕಿನ.
ಆಕೇನೋ ಏನೋ ಆತಾವಪ್ಪ, ನನ್ಗೆ ಏನ್ ಮಾಡ ತಿಳಿಬೇಕಾದ್ರು ಇಂಗ್ಲೀಷ್ ಒಳಗ.
ಅದ ಮಳ ಮಾಡ್ಯಾಳಕಿ ನಿನಗ ಏನೋ ಒಂದ್ ಇಂಗ್ಲೀಷ್ ಮಾತಾಡಿ.
ಆಕೇನೋ ಟಾಸ್ಕ್ ಪೋಸ್ ಅತ್ತಾವ, ಏನು ಕುನಾಗುಲ್ಲ, ಹೆಂಗ್ ಮಾಡ್ಬೇಕು ನಾ ಇನ್ನ?
ಕಳ್ಸ್ ಕಳ್ಸಿನ, ಜಾಸ್ತಿ ಮಾತಾಡ್ಬೇಡ, ಕಳ್ಸಕಿನ್ ಪಟ್.
ಮಳೆ ಹತ್ತರ ಮುಣು ಕತ್ತಿದ ಈಕಿ ಬಿಡಂಗಿಲ್ಲ, ಆಕಿ ಹೋಗಂಗಿಲ್ಲ, ಹೆಂಗ ಮಾಡೋದಿನ್ನ? ನಮಗ ಮೊದಲ ಅರ್ಧ ಮರ್ಧ ಕನ್ನಡನ ನೆಟ್ಟಗೆ ಬರೋದಿಲ್ಲ, ಇಂಗ್ಲೀಷ್ ಮಣ್ಣು ಬರ್ತಾವನ. ಇದ್ರೆ ಆದ್ರೆ ಟಾಸ್ಪಸ್ ಮಾಡ್ತೈತಿ, ಇದ್ರೆ ಒಣಗಿ ಹೋಗುವ ಕಿತ್ತೂರಾಣಿ ಚೆನ್ನಮ್ಮಿಕಾಗಿ ನಿಂತಾಳ ನೋಡಿ, ಹೆಂಗೆ ನಿಂತಾಳ ನೋಡು. ಹೆಂಗೆ ಮಾಡ್ಲಿ ಇಂಗ್ಲೀಷ್ ಯಾರು? ಹಾಂ ಇಂಗ್ಲೀಷ್ ಯಾರು ಮಾತಾಡ್ತಾರೆ ನಮ್ಮೂರಾಗ? ಏ ಅವ್ ಯಾರು ನಮ್ಮ ಇವನು ಲಕ್ಷ್ಮಣ ಸಂಗತಿ?
ಹ್ಞೂ ಲಕ್ಷ್ಮಣಣ್ಣ.
ಏ ಬರಬ್ಬರಿ ನಮ್ಮೂರಾಗ ಇಂಗ್ಲೀಷ್ ಮಾತಾಡೋಂದ್ರ ಅವನ ಒಬ್ಬನ. ಏ ಲಕ್ಷ್ಮಣ,
ಮುದ್ಕೆ ಅಲ್ಲ ನೀನು? ಯಾಕೋ ಮುದ್ಕೆ?
ಏ ಇಲ್ಲಿ ಬಾರೋ ಸ್ವಲ್ಪ ಬಾ ಇಲ್ಲಿ. ಏ ಬಾ ಬಾ ಬಾ
ಹಾ ಬಂತಡಿ ಬಂತಡಿ, ಬಾಂಡ್ ಬಾಂಡ್ ಬಾಂಡ್. ಏನು ಗೋಳ್ಯಾಗ ಹಿಂಗೆ ನಿಂತಿರ್ಲೆ? ಏನು ಜಗಳ ನಡ್ದೈತೆ? ಏನ್ ನಡ್ದೈತೆ? ಇದೇ ತಂದಿ ಕರಿ ಹುಡುಗಿನ.
ಬಾರೋ ಮಾರ್ಯ ಬಾ. ಏನು ನಾನು ನಾನು ಪಾಲಿಗೆ ಹೊಟ್ಟು ನೀ ದೇವ್ರು ಶಿಕಾಂಗ ಸಿಕ್ಕೋಣ ಮಾರ್ಯ, ಆಕೆ ಸಂಬಂಧ ಹತ್ತಿತ್ತು ಮಾರ್ಯ ಇದು ಕದ್ದಿ. ಬಾ ಸ್ವಲ್ಪ ಬಾ ಬಾ ಬಾರೋ ಮ್ಯಾಲ ಬಾ, ಹಂಗ್ಯಾಕೆ ಮಾಡ್ತಿ?
ಬಾಂಡ್ ಬಾಂಡ್ಯ
ಈ ಆಕೆ ಸಂಬಂಧ ಮಾರ್ಯ ಕದ್ದಿದ್ ಹತ್ತಿದ್ದ.
ಹೆಂಗ ಏನು ಎದ್ರ ಸಂಬಂಧ ಏನೇನಾತಿದ್ ಕದಿ?
ಏನಿಲ್ಲ ಇಷ್ಟ ನೋಡಾಗಿದ್ದ.
ಏ ನೀನೇ ಎಟ್ ಶಾಣೆ ಇದಿ ಮತ್ತೆ ನಮಗ್ ಬುದ್ಧಿ ಹೇಳಂಗ ಹಿಂಗ್ಯಾಂಗ ನೀನು? ಹೇಳ ನೀನ.
ಏನ್ ಮಾಡ್ದ ಮಾರ್ಯ ಹಂಗಾತು. ಒಂದ್ ಸ್ವಲ್ಪ ಮಾತಾಡಕ್ಕೆ ಜೋಡಿ ಮಾತಾಡ.
Black lady coming, come here, what is your problem? ಯೋಪ್ಪೋ ಮುದ್ಕ್ಯಾ ಗಾತನಾಗೈತೆ ನಿನ್ನ ಮನಿನ ಮುರಿದೈತೆ.
ಹಾ ಏನಾತು ದೋಸ್ತ?
ಅಲ್ಲೋ ವೆಸ್ಟ್ ಇಂಡೀಸ್ದಿಂದ ಬಂದಾಳತ್ತ, ನಿನ್ನ ಗುಡಿಸಿ ಹದಿನಾರನೇ ಮಂದೆತ್ತ, ಹದಿನಾರನೇ ಮಂದೆತ್ತ ಮದುವೆ ಆಗಿದಕ್ಕೆ.
ಹ್ಞೂ ಹೌದು ಹೌದು. ಏನು ಹದಿನಾರನೇದ?
ಹ್ಞೂ ಮದುವೆ ಆಗುದು ಹಿಂಗೆ ಆಸ್ತಿ ತನ್ನ ಹೆಸರು ಮಾಡ್ಕೊಂಡ್ ಹೋಗುದು, ಮದುವೆ ಆಗುದು ಹಿಂಗೆ ಆಸ್ತಿ ತನ್ನ ಹೆಸರಲ್ಲೇ ಮಾಡ್ಕೊಂಡ್ ಹೋಗುದು.
ಹ್ಞೂ ಹ್ಞೂ ಗೊತ್ತಾಗಿಲ್ಲ ಗೊತ್ತಾಗಿಲ್ಲ ದೋಸ್ತ.
ನಿನಗಂತೂ ಗೊತ್ತಾಗಿಲ್ಲ. ನಿನ್ನ ನಿನ್ನ ಹಡ್ಗಣ ಮುಳುಗ್ತೇನ.
ಮತ್ತೇನು ಹೆಂಗೆ ಮಾಡೋದು ಮುಂದ?
ಹೆಂಗ್ ಮಾಡ್ತೀವಿ ನೋಡಪ್ಪ, ಇನ್ನಟ್ಟು ಏನಾರ ಹೇಳಿ ಕಳಿಸ್ಬೇಕು ನಾವನ್ನ.
ಏ ಏನ ಮಾಡ್ಕರೆ ನಾನು ಹದಿನಾರನೇವನ ಅಲ್ಲ ಇವಳು ಕರ್ರಿ ಬೋಸುಡಿ ದೋಸ್ತ.
ಹ್ಞೂ ಮರ.
ನನಗೆ ಅಲ್ಲಿ ದಾರ್ಯಾಗ ಸಂಶಯ ಬಂದಿತ್ತು.
ಹಾಂ
ಒಮ್ಮೆ ಸಂಡಾಸ್ ಬತ್ತಂದು, ಇನ್ನೊಮ್ಮೆ ಹೊಟ್ಟೆ ಮೇಲೆ ಕೈ ಆಡ್ಸಿ ಅದೇನೋ ಆತಪ್ಪ ಡೆಲಿವರಿ ಡೆಲಿವರಿ ಅಂದಳು. ನನಗೆ ಅಲ್ಲೇ ಸಂಶಯ ಪಡಿತ್ ಕರೆ, ಇಂಗ್ಲೀಷ್ ಒಂದು ತಿಳಿಯಂಗಿಲ್ಲ, ಅದೊಂದು ಸಂಕಟ ನನಗೆ. ಅದಕ್ಕೆ ನೀ ಈಗೇನು ಹೇಳಿದ್ಲ್ಯಾ ಉಳ್ಕೊಂಡಿದ್ದು ತುಳ್ಕೊನಿ.
ಈಗ ನಿಮ್ಮ ಮನ್ಯಾಗ ಹೆಣ್ಮಕ್ಳು ಗೊತ್ತಾದ್ರ ನಿನ್ನ ಚಟ್ಟನ ಬೆಳಗ್ತಾರ.
ಹ್ಞೂ ಏ ದೋಸ್ತ, ಆಕಿಗೇನು ಹೇಳಬೇಡ, ಹೆಂಗ್ರಿ ಮಾಡಕ್ಕಿನ ಹಂಪರಿ ನಮ್ಮ ಸಂಸಾರ ಒಂದ ಮಾಡ.
ನಾ ಹೇಳ್ತನಾಳ, ಹೇಳಿ ಕಳಿಸ್ನತ್ತಾಳ.
ಹಾ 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 ಪುಣ್ಯ ಬರ್ತೈತಿ ಅಟ್ಟ ಮಾಡಿ.
ಏ ಹೇಳಿ ಕಳಿಸ್ನಾಳ, ನಾ ಹೇಳಿ ಕಳಿಸ್ನ.
ಹ್ಞೂ ಹ್ಞೂ ಹೇಳಿ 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 ಹೇಳಿ.
Okay done, I love you.
ಏ ನೋಡಿಲ್ಲ, ನಾಣ ಇಟ್ಟು ಬಗೆಹರಿಸ್. ನಾಣ ಹಿಂಗೆ ಮಾತಾಡಿದ್ರು ನನಗ ನೋಡಿ ಕಮ್ಮಿಂಗ್ I love you ಅಂದೋಳು ನನಗಕ್ಕೆ.
ನಿನಗೂ I love ಅಂದ್ಲ?
ನನಗೂ ಅಂದ್ಲು ಮರಯ.
ನಿನ್ನ ಆಕಾರ ನೋಡು, I love ಅಂದ್ಲು.
ಅಂದ್ಲು ಮರಯ, ಹಂಗ ಆ ಕಡೆ ಮಂದಿನ.
ಕರಿ ಬೂಸುಡು ಹತ್ರಿಲ್ಲ ಆಕಿ.
ಹ್ಞೂ ಮತ್ತ ನಾ ಎಲ್ಲ ಹೇಳಿ ಕಳ್ಸಿನಿ ಈಗ.
ಏನಂದ್ಲ?
ಆ ಒಂದು ಐದು ಲಕ್ಷ ರೂಪಾಯಿ ಕೈ ಬಗೆಹರಿಸಿನಿ.
ಏನಂದ್ಲ? ಐದು ಲಕ್ಷ?
ಹ್ಞೂ, ನನ್ನ ಮಕ್ಳಿಗೆ ಹೇಳ್ಬೇಡ, ನನ್ನ ಮಕ್ಳು ಬೇರೆ ಹೇಳ್ಬಿಡ್ತೀನಿ ನಾ.
ದೋಸ್ತ. ಹಾ, ಹಂಗ
ಅವ್ರಿಗೆ ಹೇಳ್ಬೇಡ, ಯಾರೆಲ್ಲ ಅಕೌಂಟಿಗೆ ಹಾಕಿಸ್ಬಿಡ್ ನೋಡೋಣ.
ಏ ಏನ್ ಗುಣಗುಣ ಹಚ್ಚಿರಿ?
ಏನಿಲ್ಲ.
ಏ ತಂಗಿ ಬಾಯ್ಲೆ ಬಾಯ್ಲೆ, ನಾ ಎಲ್ಲ ಹೇಳಿ ಕಳ್ಸೀನಿ ಈಗ.
ಹೇಳಣ್ಣ. ಹ್ಮ್
ಅವಿಗೆ ಹೇಳಿ ಕಳ್ಸೀನಿ ನಾನು. ಅವರು ಹೆಂಗ ಹೋಗು ನಾನು ಬಿಡಾಕ್ ಬಾ ಅಂದ್ರು. ನನಗೇನು ಗೊತ್ತಿಲ್ಲ, ಹೆಂಗೆ ಬಂದು ಹೆಂಗೆ ಹೋಗಿ ಸುಮ್ಮನೆ ಸುಮ್ಮನೆ ಜಗಳ ಹತ್ತಾವು, ಸುಮ್ಮ ಹೋಗ್ಬಿಡತ್ತೆಲ್ಲ ಹೇಳಿ ಕಳ್ಸಿನಿ.
ಹ್ಮ್ ಹ್ಮ್
ಅದನ್ನೆಲ್ಲ ಬಗೆಹರಿಸಿನಿ. ಸುಮ್ಮನೆ ಜಗಳ ಆಡಕ್ ಹೋಗ್ಬೇಡ್ರಿ ದಿನ ಅಂತತ್ರ ಗಂಡ ಐತಿ.
ಇದು ಮಾಡೈತ್ ನೋಡಿದು.
ಇಲ್ಲಿ ಬೈಬೇಡ, ನಾ ಎಲ್ಲ ಹೇಳಿನ. ಗಂಡ ಐತಿ ಸುಮ್ಕೆ ಮನ್ಯಾಗ ದಿನ ಕಾಲ್ ಮಣಿ ಕರಿ ಹೊಡಿತತ್ತ, ನೀವು ಜಗಳ ಮಾಡ್ಕೊತ ಕುಂಡ್ರಬೇಡ. ಸುಮ್ಮ ಚಲೋತ್ತಾಗ ಎಂತ ಎಂತ ಮಣಿ ಕಟ್ಸಿರಿ ಎಲ್ಲ ಮಾಡಿರಿ ಅಂತದ್ ಇದು ಐತಿ.
ಇವಂಗ ಹೇಳ್ರಿ ಜಗಳ ಮಾಡ್ಬೇಡ ಅಂತ.
ಈ ತನ ಜಗಳ ಮಾಡಕ್ ಕೂತ್ರ ಹೆಂಗ್ ನಿಮ್ಮ ಮನ್ಯಾಗ? ಏ ನೀನು ಹಂಗ ಮಾಡಕ್ ಹೋಗ್ಬೇಡ.
ಏ ಇಲ್ಲ ಇಲ್ಲ, ಇನ್ ಮೇಲೆ ಒಟ್ಟು ಹಂಗ ಮಾಡಂಗಿಲ್ಲ.
ಏನನ್ ಸಾಹಿತ್ಯನು ಸಂಬಂಧ ಇರ್ತಾವ, ಏನು ನಡ್ಬಾರ್ಕ್ ಬಂದ್ ಏನಾರ ಮಾಡ್ಕೋತ ನೀನು ಜಗಳ ತೆಗಿಬೇಡ ತಂಗಿ.
ಇಲ್ಲ
ಆತ್ ಹೇಳ್ರಿ.
ಹಾ
ಮತ್ತ ಆಕಿನೂ ಹಂಗ ಸಿಟ್ಟಿಗೆರಪ್ಪ, ನಾನು ಹಂಗ ಸಿಟ್ಟಿಗೆರ ವಾದ್ನ್ಯಾ, ನನಗೂ ಈಗ ಫೋನ್ ಆತ.
ನೀ ಮಾಡಿದಿದೆಲ್ಲ
ಇಲ್ಲಿ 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 ಎಲ್ಲಾರ್ಗೆ ಆಗುದ, ಎಲ್ಲಾರ ಮನ್ಯಾಗ ಇದ್ದಿದ್ದ.
ಇಲ್ಲ ಇಲ್ಲ.
ಇನ್ನು ಜಗಳ ಬರ್ಸ್ಬೇಡ.
ಆತಾಡ್ರಿ ಕಳ್ಸ್ಬಾರ ಅದನ್ನ ತತ್ ಹೋಗಿ.
ಕಳ್ಸಿನ ಕಳ್ಸಿನಿ.
ಹ್ಮ್.
ಏ ದೋಸ್ತ, ಭಾಳ ಸಹಾಯ ಆತು ನಿಂದು.
ಏ ಇಲ್ಲಿ ಒಬ್ರಿಗೊಬ್ರು ಸಾಯಂತಾಗ ನೋಡುದ ಜಗತ್ತ ಹೆಂಗೈತದ.
ಇಲ್ಲ ಇಲ್ಲ ಇಲ್ಲ, ಭಾಳ ಸಹಾಯ ಆತು. ನಡಿ ನಡಿ, ಒಳಗೆ ಒಳಗೆ ನಡಿ ದೋಸ್ತ.
ನಡ್ರಿ ಒಳಗ್ ನಡ್ರಿ ನಾ. ಹಾ ನಡ್ರಿ.